Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಅಥವಾ ಗ್ರಾಮ ಲೆಕ್ಕ ಅಧಿಕಾರಿಗಳು ಏನಿದ್ದಾರೆ, ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗೆ ಯಾರ್ಯಾರು ತಯಾರಿಯನ್ನು ನಡೆಸ್ತಾ ಇದ್ದೀರಾ, ಸೊ ನಿಮ್ಮ ತಯಾರಿ ಯಾವ ರೀತಿ ಇರಬೇಕಾಗತ್ತೆ, ಬಹಳ ಇಂಪಾರ್ಟೆಂಟ್ ಆಗಿ ಸಿಲೆಬಸ್ ಏನು ಸಡನ್ ಆಗಿ ಚೇಂಜ್ ಆಗಿದೆ, ಸೊ ಹೊಸ ಸಿಲೆಬಸ್ ಏನಾಗಿರುತ್ತೆ, ಪ್ರತಿಯೊಂದು ಅದರಲ್ಲಿ ಹೇಳಿರುವಂಥ ಪ್ರತಿಯೊಂದು ಯೂನಿಟ್ಗೆ ಎಲ್ಲೆಲ್ಲಿಂದ ನೀವು ರೆಫರ್ ಮಾಡಬೇಕಾಗತ್ತೆ, ಏನೆಲ್ಲ ಪುಸ್ತಕಗಳನ್ನು, ಏನೆಲ್ಲ ವೆಬ್ಸೈಟ್ಗಳನ್ನು, ಏನೆಲ್ಲ ರಿಸೋರ್ಸಸ್ಗಳನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಓದಿದರೆ ನೀವು ಅಪಾಯಿಂಟ್ ಆಗ್ತೀರಾ. ಹಾಗೆಯೇ ಸ್ಮಾರ್ಟ್ ವರ್ಕ್ ಯಾವ ಥರ ಇರಬೇಕು ಸರಿನಾ, ಬಹಳ ಕಡಿಮೆ ಟೈಮ್ ಇದೆ ನಿಮಗೆ. ಸೊ ಯಾವ ಥರ ಸ್ಮಾರ್ಟಾಗಿ ಕೆಲಸ ಮಾಡಿ, ಯಾವ ಥರ ಸ್ಮಾರ್ಟಾಗಿ ನೀವು ವರ್ಕ್ ಮಾಡಿ ಈ ಒಂದು ಹುದ್ದೆಯನ್ನು ಪಡಿಬೇಕು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳುವಂಥ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ವಿ ಎ ಒ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ನಿಮಗೆಲ್ಲ ಗೊತ್ತಾಗಿದೆ. ಈಗ ಆಲ್ರೆಡಿ ಸಾವಿರ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಯಾವುದದು? ವಿಲೇಜ್ ಆಡಳಿತ ಅಧಿಕಾರಿಗಳು ಅಥವಾ ಗ್ರಾಮ ಆಡಳಿತ ಅಧಿಕಾರಿಗಳು. ಸೊ ಹನ್ನೆರಡನೇ ತರಗತಿ ಮೇಲೆ ನೀವು ಅರ್ಜಿಯನ್ನು ಹಾಕೋಬಹುದು. ಜೊತೆಗೆ I T I, diploma ಓದಿದ ಅಭ್ಯರ್ಥಿಗಳು ಅಥವಾ ಬೇರೆ ಬೇರೆ ತತ್ಸಮಾನ ಅಂತ ಹೇಳಿದಾರಲ್ವ, ಅವೆಲ್ಲ ಓದಿದ ಅಭ್ಯರ್ಥಿಗಳು ನೀವೆಲ್ಲರೂ ಅರ್ಜಿಯನ್ನು ಹಾಕ್ಬೋದು. ಸೊ ಯಾರ್ಯಾರು ಹಾಕ್ಬೋದು, ಯಾರ್ಯಾರು ಹಾಕೋಕ್ಕಾಗಲ್ಲ, ಆ್ಯಂಡ್ ನೋಟಿಫಿಕೇಶನಲ್ಲಿ ಡೀಟೇಲ್ಡ್ ನೋಟಿಫಿಕೇಶನ್ ಇಲ್ಲಿ ಏನೇನಿದೆ ನಾವು ಆಲ್ರೆಡಿ ವಿಡಿಯೋಗಳನ್ನು ಮಾಡಿದ್ದೇವೆ. ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ಕೊಟ್ಟಿರ್ತೇವೆ. ವಿ ಎ ಒ ಅಥವಾ village administrative officer all videos ಅಂತೇಳಿ. ಸೊ ಆ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಆ ವಿಡಿಯೋಗಳನ್ನು ನೋಡಿ ನೀವು ಅರ್ಥ ಮಾಡ್ಕೋಬೋದು ಈ ವಿಡಿಯೋ ನೋಡಿ ಆದಮೇಲೆ. ಓಕೆ ಫ್ರೆಂಡ್ಸ್, ಬಹಳ ಮುಖ್ಯವಾಗಿ ಈ ಪರೀಕ್ಷೆ ಏನು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಇರುತ್ತೆ, ಸಿ ಇ ಟಿ ಎಕ್ಸಾಮ್ ಏನಿರುತ್ತೆ, ಇದಕ್ಕೆ ಯಾವ ರೀತಿ ನಿಮ್ಮ ತಯಾರಿ ಇರಬೇಕಾಗತ್ತೆ ಅಂತ ಹೇಳೋದಾದರೆ ನೋಡಿ, ನೀವು ಟೋಟಲಿ ಮೂರು ಎಕ್ಸಾಮ್ಗಳನ್ನು ಬರಿಬೇಕಾಗತ್ತೆ. ಸೊ ಮೂರರಲ್ಲಿ ಎರಡು ಎಕ್ಸಾಮ್ಗಳಲ್ಲಿ ನೀವೇನು ಮಾರ್ಕ್ಸನ್ನು ಗಳಿಸ್ತೀರಾ ಅದರಲ್ಲಿ ಪಡೆದಂಥ ಅಂಕಗಳನ್ನು ಮಾತ್ರ ನಿಮ್ಮ ಅಪಾಯಿಂಟ್ಮೆಂಟ್ಗೆ ಕನ್ಸಿಡರ್ ಮಾಡ್ತಾರೆ. ಹಾಗಾದರೆ ಇನ್ನೊಂದು ಎಕ್ಸಾಮ್ ಯಾವುದು ಅಂತ ಹೇಳೋದಾದರೆ, ಆ ಒಂದು ಎಕ್ಸಾಮ್ದು ಅಂಕ ಯಾವುದು ಅಂತ ಹೇಳೋದಾದರೆ ಇದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಅಂತ ಹೇಳ್ತಾರೆ. ಇಂಗ್ಲೀಷಲ್ಲಿ ಹೇಳೋದಾದರೆ ಕಂಪಲ್ಸರಿ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಅಂತ ಹೇಳ್ತಾರೆ. ಸೊ ಇಲ್ಲಿ ನೂರ ಐವತ್ತು ಮಾರ್ಕ್ಸಿಂದು ಒಂದು ಎಕ್ಸಾಮ್ನ ನಿಮಗೆ ಇಡಲಾಗುತ್ತೆ. ಎಲ್ಲವೂ ಟಿಕ್ ಮಾಡುವಂಥ ಪೇಪರ್ಗಳೇ. ಪೇಪರ್ ಒನ್ ಆಗಿರ್ಬೋದು, ಪೇಪರ್ ಟೂ ಆಗಿರ್ಬೋದು, ಪೇಪರ್ ತ್ರೀ, what ever. ಈ ಮೂರು ಎಕ್ಸಾಮ್ಸ್ಗಳೇನಿದ್ದಾವೆ ಎಲ್ಲವೂ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನೇ ಕೇಳ್ತಾರೆ ಹೊರತು ಯಾವುದು ಡಿಸ್ಕ್ರಿಪ್ಟಿವ್ ಅಥವಾ ವಿವರಣಾತ್ಮಕ ಇರೋದಿಲ್ಲ. ಸೊ ಕ್ಲಿಯರ್ ಆಯ್ತಾ? ಹಾಗಾದ್ರೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆನೂ ಎಂ ಸಿ ಕ್ಯೂ ಟೈಪ್ ಇರುತ್ತಾ ಸರ್ ಅಂತ ಹೇಳೋದಾದ್ರೆ hundred percent M C Q type. ನೋಡಿ, ಇಲ್ಲಿ ಬಹು ಆಯ್ಕೆ ಮಾದರಿ ಅಂತ ಹೇಳ್ತಾ ಇದ್ದಾರೆ. ಸೊ ನೂರೈವತ್ತು ಮಾರ್ಕ್ಸಿಂದು ಒಂದು ಎಕ್ಸಾಮ್ನ ನಿಮಗೆ ಕಂಡಕ್ಟ್ ಮಾಡ್ತಾರೆ. ಅದರಲ್ಲಿ ನೀವು ಮಿನಿಮಮ್ ಐವತ್ತು ಮಾರ್ಕ್ಸ್ ತಗೊಳ್ಳೇಬೇಕಾಗಿರುತ್ತೆ, ಸರಿನಾ? ಮಿನಿಮಮ್ ಐವತ್ತು ಮಾರ್ಕ್ಸ್ ತಗೊಳ್ಳೇಬೇಕಾಗುತ್ತೆ. ನೂರೈವತ್ತಕ್ಕೆ ನೂರೈವತ್ತು ತೆಗಿಬೋದಾ ಸರ್? ಹಂಡ್ರೆಡ್ ಪರ್ಸೆಂಟ್ ತೆಗಿಬೋದು. ಬಟ್ ಇಲ್ಲಿ ಅವರಿಗೆ ಬೇಕಾಗಿರೋದು ಕೇವಲ ಐವತ್ತು, ಸರಿನಾ? ಐವತ್ತು ಅಥವಾ ಅದಕ್ಕಿಂತ ಜಾಸ್ತಿ, ಕಮ್ಮಿ ಆಗಬಾರದು.
ಆ್ಯಂಡ್ ನೀವೇನು ಕನ್ನಡ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಮಾರ್ಕ್ಸ್ನ ತೆಗಿತೀರಲ್ವಾ, ಅದನ್ನು ಅಪಾಯಿಂಟ್ಮೆಂಟ್ಗೆ ಕನ್ಸಿಡರ್ ಮಾಡೋಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಜಸ್ಟ್ ಒಂದು ಎಲಿಜಿಬಿಲಿಟಿ ಆಗಿರುತ್ತೆ, ಒಂದು ಗೇಟ್, ಎಂಟ್ರ ಎಂಟ್ರಿ ಗೇಟ್ ಥರ ಅದು. ಓಕೆ, ಒಂದು ವೇಳೆ ಕಡಿಮೆ ಬಂತು ಅಂದ್ರೆ ಏನಾಗುತ್ತೆ ಸರ್ ಅದರಲ್ಲಿ? ನೋಡಿ, ಕನಿಷ್ಠ ಅಂಕಗಳನ್ನು ಗಳಿಸದ ಅಂತ ಹೇಳಿದ್ದಾರೆ. ಅಂದ್ರೆ the candidate who who score below the fifty marks, ಐವತ್ತು ಮಾರ್ಕ್ಸ್ಗಿಂತ ಕಡಿಮೆ ಇತ್ತು ಅಂತಂದ್ರೆ ಅವರು ಆಯ್ಕೆಗೆ ಅರ್ಹರಾಗುವುದಿಲ್ಲ. ಸರಿನಾ ಫ್ರೆಂಡ್ಸ್? ಸೊ ಹಾಗಾಗಿ ಈ ಒಂದು ಸಿ ಇ ಟಿಗೆ ನೀವು ಎಷ್ಟು ಇಂಪಾರ್ಟೆನ್ಸ್ನ ಕೊಡ್ತೀರಾ ಅಷ್ಟೇ ಇಂಪಾರ್ಟೆನ್ಸ್ನು ಸಹ ನೀವು ಅದಕ್ಕೆ ಕೊಡಬೇಕಾಗತ್ತೆ. ಯಾವುದು? ಕನ್ನಡ ಲ್ಯಾಂಗ್ವೇಜ್ ಟೆಸ್ಟಿಗೆ. ಸೊ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಯಾವ ಥರ ಇರುತ್ತೆ ಏನು ಅನ್ನೋದನ್ನ ಆಲ್ರೆಡಿ ನಾವು ವಿಡಿಯೋವನ್ನು ಮಾಡಿದ್ದೇವೆ, ಸರಿನಾ? ಆ ವಿಡಿಯೋದ ಲಿಂಕ್ ಸಹ ಇದೇ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ಗಳಲ್ಲಿ ಕೊಟ್ಟಿರ್ತೇವೆ. ಕಂಪಲ್ಸರಿ ಕನ್ನಡ ಆಲ್ ವಿಡಿಯೋಸ್ ಅಂತೇಳಿ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಅಥವಾ ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೇವೆ. ಸೊ ಈಗ ಬರೋಣ ಈ ಒಂದು ಗ್ರಾಮ ಆಡಳಿತ ಅಧಿಕಾರಿಯ ಸಿ ಇ ಟಿ ಎಕ್ಸಾಮ್ ಯಾವ ಥರ ಇರುತ್ತೆ ಅಂತ ಹೇಳಿ, ಸಿಲೆಬಸ್ ನೋಡಿ ಏನೇನಿರುತ್ತೆ ಅಂತ ಹೇಳಿ ನಿಮಗೆ ಹೇಳ್ತಾ ಹೋಗ್ತೇವೆ. ಓಕೆ, ಹಾಗಾದರೆ ಈ ಒಂದು ಎಕ್ಸಾಮಲ್ಲಿ, ಈ ಒಂದು ಪರೀಕ್ಷೆಯಲ್ಲಿ ನೀವು ಕಡಿಮೆ ಟೈಮಲ್ಲಿ ಹೈಯೆಸ್ಟ್ ಮಾರ್ಕ್ಸ್ನ ಯಾವ ಥರ ಗಳಿಸ್ಬೋದು ಅಥವಾ ಹುದ್ದೆಯನ್ನು ಯಾವ ಥರ ಪಡಿಬೋದು ಅಂತ ಒಂದೇ ಒಂದು ಲೈನಲ್ಲಿ ಪ್ರಶ್ನೆಯನ್ನು ಕೇಳಿದ್ದೇ ಆಗಿದ್ರೆ ಅದಕ್ಕೆ ಉತ್ತರ ಪತ್ರಿಕೆ ಟೂ ನೋಡಿ, ಆಯ್ತಾ? ಪತ್ರಿಕೆ ಟೂ ಕಡಿಮೆ ಟೈಮಲ್ಲಿ ಹೈಯೆಸ್ಟ್ ಸ್ಕೋರನ್ನು ತಂದು ಕೊಡುವಂಥ ಪೇಪರ್ ಇದು, ಸರಿನಾ? ಹಾಗಾದ್ರೆ ಪತ್ರಿಕೆ ಒಂದನ್ನು ಓದಬಾರ್ದಾ ಸರ್ ಅಂತ ಕೇಳೋದಾದ್ರೆ ನೋಡಿ ಆಸ್ಪಿರೆಂಟ್ಸ್, ಇದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ ಅದಕ್ಕೆ ಡಬಲ್ ಇಂಪಾರ್ಟೆನ್ಸ್ ಇದಕ್ಕೆ ಕೊಡಲೇಬೇಕು. ಯಾವುದಕ್ಕೆ? ಪತ್ರಿಕೆ ಒಂದಕ್ಕೆ. ಬಟ್ ಪತ್ರಿಕೆ ಟೂ ಯಾವ ಥರ ಇದೆ ಅಂತ ಹೇಳೋದಾದ್ರೆ ಇದೊಂಥರ ಲಿಮಿಟೆಡ್ ಸಬ್ಜೆಕ್ಟ್ ಆಗಿ ಲಿಮಿಟೆಡ್ ಸಿಲೆಬಸ್ ಆಗಿರುತ್ತೆ. ಅಂದ್ರೆ ನೀವು ಕಡಿಮೆ ಟೈಮಲ್ಲಿ ಆರಾಮಾಗಿ ಅದನ್ನು ಓದ್ಕೊಂಡು ಮುಗಿಸಿ ಅದ್ರ ಮೇಲೆ ಪ್ರಾವೀಣ್ಯತೆಯನ್ನು, ಅದ್ರ ಮೇಲೆ ಪ್ರೊಫಿಷಿಯನ್ಸಿಯನ್ನು, ಅದ್ರ ಮೇಲೆ ಹಿಡಿತವನ್ನು ಸಾಧಿಸಬಹುದು. ಹಾಗಾದ್ರೆ ಏನಿದೆ ಅಂತ ಹೇಳೋದಾದ್ರೆ ನೋಡಿ, ಸಾಮಾನ್ಯ ಕನ್ನಡ ಅಂತ ಇದೆ. ಯಾವುದು? ಸಾಮಾನ್ಯ ಕನ್ನಡ ಅಂತ ಇದೆ, ಸಾಮಾನ್ಯ ಇಂಗ್ಲಿಷ್ ಅಂತ ಇದೆ, ಹಾಗೆ ಕಂಪ್ಯೂಟರ್ ಜ್ಞಾನ ಅಂತ ಇದೆ. ಈ ಮೂರು ಸಬ್ಜೆಕ್ಟ್ ನಡುವೆ ನಿಮಗೆ ನೂರು ಮಾರ್ಕ್ಸ್ಗೆ ಎಕ್ಸಾಮ್ ಕೇಳ್ತಾರೆ, ಎರಡು ತಾಸಿನ ಟೈಮಿಂಗ್ ಇರುತ್ತೆ. ಸರ್ ಇದೆಲ್ಲ ಟಿಕ್ ಹಾಕೋದಾ? ಹೌದು, ಇಡೀ ಎಕ್ಸಾಮ್ ಟಿಕ್ ಹಾಕೋದು, ಯಾವುದು ಬರೆಯುವಂಥದ್ದು ಇರೋದಿಲ್ಲ. ಓಕೆ, ಹಾಗಾದ್ರೆ ಪತ್ರಿಕೆ ಟೂಗೆ ಏನೇನು ಓದ್ಕೋಬೇಕಾಗತ್ತೆ ನೋಡಿ, ಸಾಮಾನ್ಯ ಕನ್ನಡ ಕರ್ನಾಟಕ ಸರ್ಕಾರದ್ದು ಒಂದು ಬುಕ್ ಇದೆ, ಯಾವುದು? ಕನ್ನಡ ವ್ಯಾಕರಣ ದರ್ಪಣ ಅಂತ ಹೇಳಿ, ಸರಿನಾ? ಅದು ಫ್ರೀಯಾಗಿ ಸಿಗುತ್ತೆ ನಿಮಗೆ. ನಮ್ಮ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೇವೆ ಅದರ ಒಂದು ಪಿ ಡಿ ಎಫ್ ಕಾಪಿಯನ್ನು, ಅದನ್ನು ತಗೊಳ್ಳಿ, ಸರಿನಾ? ಒಂದು ವೇಳೆ ಸಿಗಲಿಲ್ಲ ಅಂತಂದರೆ ಇವತ್ತು ಸಹ ಮತ್ತೊಂದು ಮತ್ತೊಮ್ಮೆ ಅದನ್ನು ಪೋಸ್ಟ್ ಮಾಡ್ತೇವೆ. ಟೆಲಿಗ್ರಾಮ್ಗೆ ಜಾಯಿನ್ ಮಾಡ್ಕೊಳ್ಳಿ. ಎಲ್ಲ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ, ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಸೊ ಕನ್ನಡ ವ್ಯಾಕರಣ ದರ್ಪಣ ಅದನ್ನು ಪ್ರಿಂಟ್ ಹಾಕ್ಸ್ಕೊಂಡು ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಪ್ಲಸ್ ಪೇಜಸ್ ಇದೆ, ಪ್ರಿಂಟ್ ಹಾಕ್ಸ್ಕೊಂಡು ನೀಟಾಗಿ ಅಧ್ಯಯನವನ್ನು ಮಾಡಿ. ಅದ್ರ ಜೊತೆಗೆ ಅದು ಓದೋಕ್ಕಾಗಲಿಲ್ಲ ನಿಮಗೆ ಅಂದರೆ ಅರಳಗುಪ್ಪಿ ಅಂತ ಒಬ್ಬರು ಆಥರ್ ಇದ್ದಾರೆ, ಅವರು ಬರೆದಿರುವಂಥ ಒಂದು ಈ ವ್ಯಾಕರಣ ಬಗ್ಗೆ ಒಂದು ಬುಕ್ ಪುಸ್ತಕ ಇದೆ. ಸೊ ಈ ಎರಡು ಬುಕ್ಸ್ಗಳನ್ನು ಅಥವಾ ಯಾವುದಾದ್ರೂ ಒಂದು ಬುಕ್ಕನ್ನು ಓದೋದ್ರಿಂದ ನಿಮಗೆ ಕಂಪ್ಲೀಟ್ ಆಗಿ ವ್ಯಾಕರಣ ಆಗಿರ್ಬೋದು, ತತ್ಸಮ ತದ್ಭಾವ ಆಗಿರ್ಬೋದು, ವಿಭಕ್ತಿ ಪ್ರತ್ಯಯ ಆಗಿರ್ಬೋದು, what ever ಪ್ರತಿಯೊಂದನ್ನು ಅಲ್ಲಿ ಕವರ್ ಮಾಡಲ್ಪಟ್ಟಿದೆ, ಸರಿನಾ? ಹಾಗೆಯೇ ಈ ಸಾಧ್ಯ ಆಯಿತು ಅಂತಂದರೆ ನೀವೇನು ಮಾಡಿ, ಐದನೇ ಕ್ಲಾಸ್ನಿಂದ ಹನ್ನೆರಡನೇ ತರಗತಿಯ ಕನ್ನಡ ಪುಸ್ತಕಗಳನ್ನು ಓದ್ಕೊಳ್ಳಿ. ಕನ್ನಡ ಮೊದಲ ಭಾಷೆ ಅಥವಾ ಪ್ರಥಮ ಭಾಷೆ ಕನ್ನಡ ಏನಿದೆ ಆ ಎಲ್ಲ ಪುಸ್ತಕಗಳನ್ನು ನೀವು ಓದ್ಕೊಳ್ಳಿ. ಯಾಕೆ ಸರ್ ಅದಲ್ಲಿ ಅಲ್ಲಿ ನಾವು ಯಾಕೆ ಓದ್ಕೋಬೇಕು ಅಂತ ಹೇಳೋದಾದ್ರೆ, ಕವಿಗಳ ಬಗ್ಗೆ, ಕೃತಿಗಳ ಬಗ್ಗೆ ನಿಮಗೆ ಅಲ್ಲಿ ತುಂಬ ಡೀಪಾಗಿ ನಾಲೆಜನ್ನು ಸಿಗುತ್ತೆ. ಯಾವ ಕ ಯಾವ ಕವಿ ಏನು ಬುಕ್ಸ್ ಬರೆದಿದ್ದಾರೆ, ಯಾವ ಕವಿ ಏನು ಯಾವ ಒಬ್ಬ ರೈಟರ್ ಏನು ನಾಟಕ ಬರೆದಿದ್ದಾರೆ, ಯಾವ ಕಾದಂಬರಿಯನ್ನು ಬರೆದಿದ್ದಾರೆ, ಸರಿನಾ? ಜ್ಞಾನಪೀಠ ಪ್ರಶಸ್ತಿಗಳ ಬಗ್ಗೆ ಪ್ರತಿಯೊಂದು ಅವರಿಗೆ ಅವರಿಗೇನು ಕೇಂದ್ರ ಸಾಹಿತ್ಯ ಅಕಾಡೆಮಿ ಸಿಕ್ಕಿದೆ ಅವೆಲ್ಲವೂ ನಿಮಗೆ ಆ ಬುಕ್ಸ್ಗಳಲ್ಲಿ ಕವರ್ ಮಾಡಿರ್ತಾರೆ. ಎಲ್ಲಿ ಐದನೇ ಕ್ಲಾಸ್ನಿಂದ ಹಿಡ್ಕೊಂಡು ಹನ್ನೆರಡನೇ ಕ್ಲಾಸಿನ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಏನಿದೆ ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್, ನಿಮ್ಗೆ ಯಾವ ಬುಕ್ ಸಿಗುತ್ತೆ ಆ ಬುಕ್ ತೊಗೊಂಡು ನೀಟಾಗಿ ಓದ್ತಾ ಹೋಗಿ. ಅದರಲ್ಲೂ ಬಹಳ ಇಂಪಾರ್ಟೆಂಟ್ ಆಗಿ ಭಾಷಾಭ್ಯಾಸ ಅಂತ ಹಿಂದೆ ಕೊಟ್ಟಿರ್ತಾರೆ, ಗ್ರಾಮರ್ ಪಾರ್ಟ್, ಅದನ್ನು ಸಹ ಬಿಡಿಸಿ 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 ನೀವು ಪ್ರಾಕ್ಟೀಸ್ ಮಾಡಿ ಈ ಎಲ್ಲ ಬುಕ್ಸ್ಗಳನ್ನು ಓದೋದ್ರ ಜೊತೆಗೆ. ಓಕೆ ಸರಿ, ಅಷ್ಟು ಮಾಡಿದರೆ ಕನ್ನಡ ಆಯ್ತಾ ಅಂತ ಹೇಳೋದಾದ್ರೆ ಅಲ್ಲಿಗೆ ನಿಮ್ಮದು ಐವತ್ತು ಪರ್ಸೆಂಟ್ ಕೆಲಸ ಆದಂಗೆ. ಇನ್ನೂ ಐವತ್ತು ಪರ್ಸೆಂಟ್ ಎಲ್ಲಿಂದ ನೀವು ಓದ್ಕೋಬೇಕು ಅಂತ ಹೇಳೋದಾದ್ರೆ ಕೆ ಪಿ ಎಸ್ ಸಿಯ ವೆಬ್ಸೈಟಿಗೆ ಹೋಗಿ ಅಲ್ಲಿ ಈ ಹಿಂದೆ ನಡೆದಿರುವಂತಹ ಗ್ರೂಪ್ ಸಿ ವೃಂದದ ಎಕ್ಸಾಮ್ಸ್ಗಳ ಪ್ರಶ್ನೆ ಪತ್ರಿಕೆಗಳನ್ನು ಅಪ್ಲೋಡ್ ಮಾಡಿರ್ತಾರಲ್ವ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲೂ ಎಸ್ಪೆಷಲಿ ಪೇಪರ್ ಟೂನ ಡೌನ್ಲೋಡ್ ಮಾಡ್ಕೊಳ್ಳಿ, ಕಮ್ಯುನಿಕೇಷನ್ ಪೇಪರ್ನ. ಸೊ ಅಲ್ಲಿ ನಿಮಗೆ ಜನರಲ್ ಕನ್ನಡದ ಕ್ವಶನ್ ಪೇಪರ್ಸ್ಗಳು ಸಿಗ್ತವೆ, ಅದನ್ನು ನೀವು ಬಿಡಿಸ್ತಾ ಹೋಗಿ. ನಿಮ್ಗೆ ಯಾವ್ಯಾವ ಗೊತ್ತಾಗಲ್ಲ, ಯಾರು ಕನ್ನಡ ಪ್ರೊಫೆಸರ್ಸ್ ಇರ್ತಾರೆ, ಟೀಚರ್ಸ್ ಇರ್ತಾರೆ, ಅವರ ಜೊತೆ ನೀವು ಡಿಸ್ಕಸ್ ಮಾಡಿ ಆ ಆನ್ಸರ್ಸ್ಗಳನ್ನೆಲ್ಲ ನೀವು ನೀವು ಕಲಿತಾ ಹೋಗಿ, ಹೋಮ್ವರ್ಕ್ ಮಾಡ್ತಾ ಹೋಗಿ, ಯಾವ್ಯಾವ ಟಫ್ ಅನ್ಸುತ್ತೆ ಅದನ್ನು ನೋಟ್ ಮಾಡ್ತಾ ಹೋಗಿ, ಸರಿನಾ? ಇವೆಲ್ಲ ಮಾಡೋದ್ರಿಂದ ನಿಮಗೆ ಸಾಮಾನ್ಯ ಕನ್ನಡದ ಮೇಲೆ ಆರಾಮಾಗಿ ಹಿಡಿತಾ ಬಂದ್ಬಿಡುತ್ತೆ ನೋಡಿ, ಸರಿನಾ? ಸೊ ಥರ್ಟಿ ಫೈವ್ ಮಾರ್ಕ್ಸ್ ಇಂದು ಕನ್ನಡವನ್ನು ಕೇಳಲಾಗುತ್ತೆ, ಥರ್ಟಿ ಫೈವ್ ಮಾರ್ಕ್ಸ್ ಇಂದು ಕನ್ನಡವನ್ನು ಕೇಳಲಾಗುತ್ತೆ. ಸೊ ಇಷ್ಟನ್ನು ನೀವು ಮಾಡಿದ್ದೇ ಆಗಿದ್ರೆ ಥರ್ಟಿ ಫೈವ್ಗೆ ಆರಾಮಾಗಿ ಥರ್ಟಿ ಫೈವ್ನ ನೀವು ಸ್ಕೋರ್ ಮಾಡ್ತೀರಾ, ಸರಿನಾ? ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಈ ಗ್ರಾಮರ್ ಬುಕ್ಸ್ಗಳನ್ನು ಓದೋದ್ರ ಜೊತೆಗೆ ಹಳೆಯ ಪೇಪರ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಬಿಡಿಸ್ತಾ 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 ಹೋಗಿ, ಸರಿನಾ? ಯಾವ ರೀತಿ ಪ್ರಶ್ನೆಗಳು ಬರ್ತವೆ, ಇನ್ನೂ ಏನೇನು ಓದ್ಕೋಬೇಕಾಗತ್ತೆ ಅವೆಲ್ಲ ನಿಮಗೆ ಬಹಳ ಬೇಗನೆ ಗೊತ್ತಾಗೋಗುತ್ತೆ. ಸೊ ಅದು ಗೊತ್ತಾಯ್ತಾ? ಓಕೆ ಆಸ್ಪಿರೆಂಟ್ಸ್, ಈಗ ನೋಡೋಣ ಜನರಲ್ ಇಂಗ್ಲೀಷ್ಗೆ ಏನು ಓದ್ಕೋಬೇಕು. ಸರ್ ಜನರಲ್ ಇಂಗ್ಲೀಷ್ ಎಷ್ಟು ಮಾರ್ಕ್ಸಿಗೆ ಕೇಳ್ತಾನೆ ನೋಡಿ, ಮೂವತ್ತೈದು ಮಾರ್ಕ್ಸಿಗೆ ಮತ್ತೆ ಇದನ್ನ ಕೇಳಿರ್ತಾರೆ. ಸೊ ಸಾಮಾನ್ಯ ಇಂಗ್ಲೀಷ್ ಅಥವಾ ಜನರಲ್ ಇಂಗ್ಲೀಷ್ಗೆ ಏನೇನು ಓದ್ಕೋಬೇಕು ಅಂತ ಹೇಳೋದಾದ್ರೆ ಬೆಸ್ಟ್ ಬುಕ್ ಇದೆ, ಯಾವುದು? ರೇನ್ ಅಂಡ್ ಮಾರ್ಟಿನ್ ಅಂತ ಒಂದು ಬುಕ್ ಬರುತ್ತೆ, ಕೆಂಪು ಕಲರ್ದು, ಅದನ್ನು ನೀವು ತಗೊಳ್ಳಿ. ಅದ್ರ ಜೊತೆ ಕೀ ಬುಕ್ ಅಂತ ಸಿಗುತ್ತೆ, ಅಂದ್ರೆ ಆ ಕಂಪ್ನಿದೆ ಕೀ ಬುಕ್ ಅಂದ್ರೆ ಅದರ ಉತ್ತರಗಳು ಅಂತೇಳಿ ಅರ್ಥ. ಆಲ್ಮೋಸ್ಟ್ ಇದೊಂದು I think ಏಳ್ನೂರು ರೂಪಾಯಿ ಅನ್ನೋ ಬುಕ್ ಇದೆ, ಅದನ್ನು ನೀವು ಅಮೆಜಾನ್ನಲ್ಲಿ ತರಿಸ್ಕೊಳ್ಳಿ. ತರಿಸ್ಕೊಂಡು ಸ್ಟಾರ್ಟಿಂಗ್ನಿಂದ ಹಿಡ್ಕೊಂಡು ಎಂಡಿಂಗ್ ತನಕ ನೀಟಾಗಿ ಓದಿ ಮುಗಿಸ್ಬಿಡಿ. ಅದರಲ್ಲಿ ಬರುವಂಥ ಪ್ರತಿಯೊಂದನ್ನು ನೋಟ್ಸ್ ಮಾಡ್ತಾ ನೋಟ್ಸ್ ಮಾಡ್ತಾ ಓದಿ. ಅಲ್ಲಿಗೆ ನಿಮ್ಗೆ ಏನು ಪರ್ಫೆಕ್ಟ್ ಆಗುತ್ತೆ, ಗ್ರಾಮರ್ ಪರ್ಫೆಕ್ಟ್ ಆಗೋಗುತ್ತೆ. ಸರ್ ಬರೀ ಗ್ರಾಮರ್ ಅಷ್ಟೇ ಓದಿದ್ರೆ ಸಾಕಾ ಅಂತ ಹೇಳೋದಾದ್ರೆ ಗ್ರಾಮರ್ ಜೊತೆ ಜೊತೆಗೇನೆ ನೀವೇನು ಓದ್ಕೋಬೇಕಾಗುತ್ತೆ, ವೊಕಾಬ್ಯುಲರಿಗಳನ್ನು ಓದ್ಕೋಬೇಕಾಗುತ್ತೆ. ಸರ್ ಇದೆಲ್ಲ ನಮ್ಗೆ ಎಲ್ಲಿ ಸಿಗುತ್ತೆ ವೊಕಾಬ್ಯುಲರಿ ಅಂತ ಹೇಳೋದಾದ್ರೆ ಈ ಒಂದು ಎಂಟರಿಂದ ಹನ್ನೆರಡನೇ ತರಗತಿಯ ಇಂಗ್ಲಿಷ್ ಪುಸ್ತಕಗಳು ಏನಿರ್ತವೆ ಅದನ್ನು ನೀವು ಅದರಲ್ಲಿ ಏನು ಗ್ಲಾಸರಿ ಕೊಟ್ಟಿರ್ತಾನೆ, ಗ್ಲಾಸರಿ ಅಂದರೆ ವೊಕಾಬ್ಯುಲರಿ ಅಂತ ನಾವೇನು ಹೇಳ್ತೀವಿ, ಶಬ್ದ ಭಂಡಾರ, ಅಲ್ಲಿ ಏನು ಕೊಟ್ಟಿರ್ತಾನೆ ಅದನ್ನೆಲ್ಲ ಓದ್ಕೊಳ್ಳಿ. Because ಇತ್ತೀಚೆಗೆ ನಾವು ಒಂದು ಬುಕ್ನ, ಈ ಒಂದು ಕ್ವಶನ್ ಪೇಪರ್ನ ನಾವು ಅನಲೈಸಿಸ್ ಮಾಡ್ತಾ ಇದ್ವಿ. ಸೊ ಹನ್ನೆರಡನೇ ತರಗತಿಯ ಒಂದು ಬುಕ್ಕಿಂದನೇ ಡೈರೆಕ್ಟ್ ಆಗಿ ಕ್ವಶನ್ ತಗೊಂಡಿದ್ರು ಅಲ್ಲಿ ಕೆ ಪಿ ಎಸ್ ಸಿಯ ಕಮ್ಯುನಿಕೇಶನ್ ಪೇಪರಲ್ಲಿ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂಗೆ, ಸರಿನಾ? ಸೊ ಹಾಗಾಗಿ ಅಲ್ಲಿಂದ ವೊಕಾಬುಲರಿ ನಿಮಗೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಕವರ್ ಆಗುತ್ತೆ. ಇನ್ನು ಉಳಿದಂಗೆ ನೀವೇನು ಮಾಡ್ಕೋಬೇಕಾಗುತ್ತೆ ಅಂತ ಹೇಳೋದಾದ್ರೆ, ಕೆ ಪಿ ಎಸ್ ಸಿ ಅವರು ನಡೆಸುವಂತಹ ಗ್ರೂಪ್ ಸಿ ವೃಂದದ ನಾವು ಆಲ್ರೆಡಿ ಹೇಳಿದಂತಹ ಏನು ಪತ್ರಿಕೆಗಳಲ್ಲೇ ಇಂಗ್ಲಿಷ್ ಪಾರ್ಟ್ ಇರ್ತೈತೆ ಮೂವತ್ತೈದು ಮಾರ್ಕ್ಸಿಂದು. ಸೊ ಅದನ್ನ ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ, ಸರಿನಾ? ಅಲ್ಲಿ ನಿಮಗೆ ಗ್ರಾಮರ್ ಗೊತ್ತಾಗುತ್ತೆ, ಜೊತೆಗೆ ವೊಕಾಬುಲರಿ ಯಾವ ಥರ ಕೇಳ್ತಾ ಇದ್ದಾರೆ ಅನ್ನೋದು ಐಡಿಯಾ ಬರುತ್ತೆ, ಅಥವಾ ಕೆಲವೊಂದ್ಸಲ ರಿಪೀಟೆಡು ಆಗ್ಬೋದು. ಸೊ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಖಂಡಿತವಾಗಿಯೂ ನಿಮಗೆ ಬಿಡಿಸ್ತೇವೆ. ಯಾವ ರೀತಿ ಅಧ್ಯಯನ ಮಾಡಬೇಕು ಅನ್ನೋದನ್ನು ಪ್ರತಿದಿನ ಟ್ರೈನಿಂಗ್ನ ಕೊಡ್ತಾ ಇರ್ತೇವೆ. ಸೊ ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೂಡಲೇ. ಓಕೆ ಆಸ್ಪಿರೆಂಟ್ಸ್, ಇದ್ರ ಜೊತೆಗೇನೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ನೀವೆಲ್ಲ ಕೇಳಿರ್ತೀರ, ಕೇಂದ್ರ ಸರ್ಕಾರದ ಒಂದು ಏಜೆನ್ಸಿ ನಡೆಸುವಂತಹ ಪರೀಕ್ಷೆ. ಸ್ಟಾಫ್ ಸೆಲೆಕ್ಷನ್ನ ಹಳೆಯ ಪತ್ರಿಕೆಗಳಲ್ಲಿ ಜನರಲ್ ಇಂಗ್ಲಿಷ್ ಏನು ಕೊಟ್ಟಿರ್ತಾನಲ್ವಾ, ಅದನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಭಾರತ ಸರ್ಕಾರದ ಎಲ್ಲ ಗೌರ್ಮೆಂಟ್ ಜಾಬಿನ ಪ್ರಶ್ನೆ ಪತ್ರಿಕೆಗಳು ಸಾಧ್ಯ ಆಯಿತು ಅಂತಂದ್ರೆ ಒಂದು ಆಯ್ತಾ, ನಿಮ್ ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಜನರಲ್ ಇಂಗ್ಲಿಷ್ನ ಕಲೆಕ್ಟ್ ಮಾಡಿಕೊಂಡು ಉತ್ತರ ಸಹಿತ ನೀವು ಅನಲೈಸಿಸ್ ಮಾಡ್ತಾ ಮಾಡ್ತಾ ಹೋಗಿ. ಸೊ ಆ ಎಲ್ಲ ಕೆಲಸಗಳನ್ನು ನಮ್ಮ ಚಾನಲ್ ಕಡೆಯಿಂದ ನಿಮಗೋಸ್ಕರ ಮಾಡ್ತಾ ಇರ್ತೇವೆ, ಸರಿನಾ? ಓಕೆ ನೋಡಿ, ಈ ರೀತಿ ಮಾಡೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದ್ರ ಮೇಲೆ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಜನರಲ್ ಇಂಗ್ಲಿಷ್ ಆಗಿರ್ಬೋದು, ಮೇಲೆ ಹೇಳಿದ ಜನರಲ್ ಕನ್ನಡ ಆಗಿರ್ಬೋದು, ಸರಿನಾ? ಇಷ್ಟು ಮಾಡಿ. ಅದಾದ್ಮೇಲೆ ಕಂಪ್ಯೂಟರ್, ಸರಿನಾ? ಈ ಕಂಪ್ಯೂಟರ್ ಎಷ್ಟು ಮಾರ್ಕ್ಸಿಗೆ ಕೇಳ್ತಾನೆ ಅಂತ ಹೇಳೋದಾದ್ರೆ ಮೂವತ್ತು ಮಾರ್ಕ್ಸಿಗೆ ಕೇಳ್ತಾರೆ. Because ನೀವು ಆಫೀಸರ್ ಆಗೋರಿದ್ದೀರಿ ತಾನೆ, ಓಕೆ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗೋರಿದ್ದೀರಿ ನೀವು. ಜನರ ಎಲ್ಲ ಮಾಹಿತಿಗಳಾಗಿರ್ಬೋದು, ಸರ್ಕಾರದ ಎಲ್ಲ ಮಾಹಿತಿಗಳಾಗಿರ್ಬೋದು, ಡಾಟಾ ಎಲ್ಲವನ್ನ ನೀವು ಎಂಟ್ರಿ ಮಾಡಬೇಕಾಗತ್ತೆ ಕಂಪ್ಯೂಟರಲ್ಲಿ. ಸೊ ಹಾಗಾಗಿ ಕಂಪ್ಯೂಟರ್ ನಾಲೆಜ್ ನಿಮಗೆ ಬೇಕೇ ಬೇಕಾಗುತ್ತೆ. ಸರ್ ಇಲ್ಲಿ ಏನು ಕೇಳ್ತಾನೆ ಸರ್, ಔಟ್ಪುಟ್ ಇನ್ಪುಟ್ ಅಂತವೆಲ್ಲ ಚಿಕ್ಕ ಪುಟ್ಟು ಕೇಳ್ತಾರ ಅಂತ ಹೇಳೋದಾದ್ರೆ ನೋ, ತುಂಬಾ ಅಡ್ವಾನ್ಸ್ ಲೆವೆಲಲ್ಲಿ ಕೇಳ್ತಾರೆ, ಸರಿನಾ? ಸೊ ತುಂಬಾ ಅಡ್ವಾನ್ಸ್ ಲೆವೆಲಲ್ಲಿ ನಿಮಗೆ ಟ್ರೈನಿಂಗ್ ಬೇಕಾಗುತ್ತೆ. ಆ ಟ್ರೈನಿಂಗ್ನ ಕೊಡುವಂತಹ ಕೆಲಸ ನಮ್ಮ ಚಾನಲ್ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆಗುತ್ತೆ. ಆಲ್ರೆಡಿ ಸ್ಯಾಂಪಲ್ ವಿಡಿಯೋಸ್ಗಳು ಲಭ್ಯ ಇರ್ತವೆ, ಹೋಗಿ ನೋಡಿ. ತುಂಬಾ ಅಭ್ಯರ್ಥಿಗಳು ನೋಡಿ ಅದನ್ನು ಮೆಚ್ಕೊಂಡಿದ್ದಾರೆ. ಇದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ಡಿಸ್ಕ್ರಿಪ್ಷನ್ಗಳಲ್ಲಿ ಲಿಂಕ್ ಅನ್ನು ಹಾಕಿದ್ದೇವೆ, ಕಂಪ್ಯೂಟರ್ ಆಲ್ ವಿಡಿಯೋಸ್ ಅಂತ ಹೇಳಿ. ಈ ವಿಡಿಯೋ ನೋಡಿ ಆದ್ಮೇಲೆ ಪ್ರತಿಯೊಂದನ್ನು ನೋಡಿ, ಟೈಮ್ ಕೊಟ್ಟು ಸ್ವಲ್ಪ ನೋಡಿ, ನಿಮ್ಗೆ ಎಲ್ಲೂ ಬೋರ್ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಡೀ ಕಾನ್ಸೆಪ್ಟೇ ಅರ್ಥ ಆಗೋಗುತ್ತೆ. ಅಲ್ಲಿ ಎಕ್ಸಾಮಲ್ಲಿ ನಾಳೆ ಯಾವ ಪ್ರಶ್ನೆಯನ್ನು ಕೇಳ್ತಾರ ಆ ರೀತಿಯ ಒಂದು ಚರ್ಚೆಯನ್ನು ನಾವು ಅಲ್ಲಿ ಮಾಡಿರ್ತೇವೆ, ಸರಿನಾ? ಇತ್ತೀಚಿನ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆಗೆ ನಾವು ಡಿಸ್ಕಸ್ ಮಾಡಿದಂಥ ಪ್ರಶ್ನೆಯನ್ನ ಕವರ್ ಮಾಡಲಾಗಿತ್ತು. ಏನಂತೇಳಿ, ಈ ಯೂನಿವ್ಯಾಕ್ ಕಂಪ್ಯೂಟರ್ ಅಂತ ಹೇಳಿ. ಓಕೆ, ಯೂನಿವ್ಯಾಕ್ ಕಂಪ್ಯೂಟರ್ ಅಂತ ಹೇಳಿ ಬರುತ್ತೆ, ಜಗತ್ತಿನ ಮೊಟ್ಟ ಮೊದಲ ಕಮರ್ಷಿಯಲ್ ಕಂಪ್ಯೂಟರ್ ಇದು. ಸೊ ಇಂತಹ ಪ್ರಶ್ನೆಗಳನ್ನ ನಾವು ಫೋಕಸ್ ಮಾಡಿ ಅಲ್ಲಿ ನಾವು ನಿಮಗೆ ತರಬೇತಿಯನ್ನು ನೀಡ್ತಾ ಇರ್ತೇವೆ ಕ್ಲಾಸಸ್ ಅಲ್ಲಿ, ಫ್ರೀ ಕ್ಲಾಸಸ್ ಅಲ್ಲಿ. ಸೊ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸ್ನೇಹಿತರಿಗೂ, ನಿಮ್ಮ ಯಾರು ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ ಈ ಎಕ್ಸಾಮ್ಗೆ ತಯಾರಿ ನಡೆಸ್ತಾರೆ, ಅದನ್ನು ಶೇರ್ ಮಾಡಿ.
ಹಾಗೆಯೇ aspirants, K P S C ಅವರು ಒನ್ಸ್ ಅಗೇನ್ ನಾವು ಮೇಲೆ ಹೇಳಿದ್ವಲ್ವಾ, ಕೆ ಪಿ ಎಸ್ ಸಿಯ ಗ್ರೂಪ್ ಸಿ ವೃಂದದ ಪೇಪರ್ ಟು ಪ್ರಶ್ನೆ ಪತ್ರಿಕೆಯಲ್ಲಿ ಕಂಪ್ಯೂಟರ್ ಏನು ಕೇಳಿರ್ತಾನೆ. ಸೊ ಆ ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಮೂರು ಕವರ್ ಆಗೋಗುತ್ತೆ. ಅದನ್ನು ನಾವು ಅದನ್ನು ನೀವೆಲ್ಲರೂ ಏನು ಮಾಡಬೇಕಾಗತ್ತೆ, ಬಿಡಿಸ್ಬೇಕಾಗತ್ತೆ. ಸ್ವತಃ ನೀವು ಬಿಡಿಸ್ಬೇಕಾಗತ್ತೆ, ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಹೀಗೆ ಮಾಡಿದರೆ ಮಾತ್ರ ಅಪಾಯಿಂಟ್ಮೆಂಟ್ ಆಗಕ್ಕೆ ಸಾಧ್ಯ. ಹಾಗೆಯೇ ಭಾರತ ಸರ್ಕಾರದ ಆಗಿರ್ಬೋದು, ಬೇರೆ ಬೇರೆ ಸರ್ಕಾರದ ಏನು ಗೌರ್ಮೆಂಟ್ ಎಕ್ಸಾಮ್ಸ್ಗಳು ಏನಿರ್ತವೆ ಅಲ್ಲಿ ಕೇಳಿದಂತಹ ಕಂಪ್ಯೂಟರ್ ಪ್ರಶ್ನೆಗಳನ್ನು ನೀವೇನು ಮಾಡಿ ಅನಲೈಸಿಸ್ ಮಾಡ್ತಾ ಬಿಡಿಸ್ತಾ ಬಿಡಿಸ್ತಾ ಹೋಗಿ ಅಲ್ಲಿಗೆ ನಿಮ್ಮದು ಕೆಲಸ ಏನಾಗುತ್ತೆ, ಪೇಪರ್ ಟೂದು ಕೆಲಸ ಆದಂಗೆ. ನೋಡಿ, ಪೇಪರ್ ಟೂದಲ್ಲಿ ಕೇವಲ ಮೂರು ಚಾಪ್ಟರ್ಗಳಿದ್ದಾವೆ, ಕನ್ನಡ, ಇಂಗ್ಲೀಷ್ ಮತ್ತು ಈ ಒಂದು ಕಂಪ್ಯೂಟರ್, ಸರಿನಾ? ಸೊ ಇದ್ರ ಮೇಲೆ ನೀವು ಹಿಡಿತವನ್ನ ಹಂಡ್ರೆಡ್ ಪರ್ಸೆಂಟ್ ಸಾಧಿಸಲೇಬೇಕಾಗತ್ತೆ ನೀವು ಉದ್ಯೋಗವನ್ನ ಪಡಿಬೇಕು ಅಂತಂದ್ರೆ. ಓಕೆ, ಈಗ ನಾವು ನೋಡೋಣ ಪತ್ರಿಕೆ ಒಂದು. ಸರ್, ಇದರಲ್ಲಿ ಎಷ್ಟು ಯೂನಿಟ್ಗಳು ಇದಾವೆ ಸರ್ ಅಂತ ಹೇಳೋದಾದ್ರೆ ಎಂಟು ಯೂನಿಟ್ಗಳು ಇದಾವೆ, ಎಂಟು ಘಟಕಗಳು ಅಂತ ನಾವು ಇದನ್ನ ಕರಿತೇವೆ. ಸರ್, ಇದನ್ನ ಯಾವ ತರ ಓದ್ಕೋಬೇಕು? ನೋಡಿ, ಸರ್ಕಾರದವ್ರು ಏನು ಹೇಳಿದ್ದಾರೆ ಅದನ್ನ ಫಸ್ಟ್ ನಿಮಗೆ ಹೇಳಿ, ಆಮೇಲೆ ನಿಮಗೋಸ್ಕರ ನಾವು ಏನು ಹೋಮ್ವರ್ಕ್ ಮಾಡಿರ್ತೀವಲ್ವಾ ಅದನ್ನ ತೋರಿಸ್ತೇವೆ. ನೋಡಿ, ಪೇಪರ್ ಒನ್ ಅಲ್ಲಿ ನಿಮ್ಗೆ ಗೊತ್ತಾಯ್ತು ಎಂಟು ಘಟಕಗಳು ಇದಾವೆ ಅಂತೇಳಿ. ಮೊದಲನೇ ಪಾಠ ಯಾವುದು ಅಂತ ಹೇಳೋದಾದ್ರೆ, ಅಂದ್ರೆ ಮೊದಲನೇ ಯೂನಿಟ್ ಕರೆಂಟ್ ಅಫೇರ್ಸ್ ಅಂತ ಕೇಳಿದಾನೆ ನೋಡಿ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು. ಸೊ ಇಲ್ಲಿ ನೀವೇನು ಓದ್ಕೋಬೇಕಾಗತ್ತೆ, ಪ್ಯೂರ್ಲಿ ಕರೆಂಟ್ ಅಫೇರ್ಸ್ನ ಓದ್ಕೋಬೇಕಾಗತ್ತೆ, ಸರಿನಾ? ಸರ್, ಎಲ್ಲಿಂದ ಓದ್ಕೋಬೇಕು ಹೇಳ್ತೇವೆ. ಹಾಗೆಯೇ ಆಸ್ಪಿರೆಂಟ್ಸ್, ಈ ಒಂದು ದೈನಂದಿನ ಗ್ರಹಿಕೆಯ ವಿಷಯಗಳು, ದೈನಂದಿನ ಗ್ರಹಿಕೆಯ ವಿಷಯಗಳು ಜಸ್ಟ್ ನಾವೀಗ ಓದ್ತಾ ಹೋಗ್ತೇವೆ, ಇದೇ ವಿಡಿಯೋದಲ್ಲಿ ಮತ್ತೆ ಹೇಳ್ತೇವೆ ಏನನ್ನು ಓದ್ಕೋಬೇಕು ಅಂತ. ಇನ್ನು ನೋಡಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕೇಳಿದ್ದಾರೆ, ಇತಿಹಾಸ ಕೇಳಿದ್ದಾರೆ, ಭೂಗೋಳ ಕೇಳಿದ್ದಾರೆ, ಹಾಗೆ ಆಡಳಿತದ ಕುರಿತು ಕೇಳಿದ್ದಾನೆ, ಹಾಗೆ R D P R rural development ಮತ್ತು ಪಂಚಾಯತ್ ರಾಜ್ನ ಈ ಒಂದು ಉಪಕ್ರಮಗಳು ಅಂದರೆ ಪ್ರೋಗ್ರಾಮ್ಗಳ ಬಗ್ಗೆ ಕೇಳಿದ್ದಾನೆ. ಹಾಗೆಯೇ ಈ ಒಂದು ಕರ್ನಾಟಕ ಮತ್ತು ಕರ್ನಾಟಕಕ್ಕೆ ಸಂಬಂಧಿಸಿದ ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿಯ ಕುರಿತು ವಿಷಯಗಳು ನೋಡಿ, ಇದನ್ನೆಲ್ಲ ಓದ್ಕೋಬೇಕಾಗುತ್ತೆ. ಸೊ ಎಷ್ಟು ಮಾರ್ಕ್ಸಿಗೆ ಕೇಳ್ತಾನೆ ಅದೆಲ್ಲ? ನೂರು ಮಾರ್ಕ್ಸಿಗೆ ಕೇಳ್ತಾನೆ. ಪೇಪರ್ ಟೂನಲ್ಲಿ ಎಷ್ಟು ಚಾಪ್ಟರ್ ಇತ್ತು? ತ್ರೀ ಯೂನಿಟ್ಗಳಿತ್ತು. ಅದು ಎಷ್ಟಿತ್ತು? ಹಂಡ್ರೆಡ್ ಮಾರ್ಕ್ಸಿಗಿತ್ತು. ನೋಡಿ, ಇದರಲ್ಲಿ ಎಂಟು ಯೂನಿಟ್ಗಳಿದ್ದಾವೆ, ಹಂಡ್ರೆಡ್ ಮಾರ್ಕ್ಸಿಗಿದ್ದಾವೆ. ಅಲ್ಲಿ ಬರೀ ಮೂರು ಯೂನಿಟ್ ಇದ್ದಾವೆ, ಅದಕ್ಕೂ ಹಂಡ್ರೆಡ್ ಮಾರ್ಕ್ಸ್ ಇದೆ. ಸೊ ಗೊತ್ತಾಗುತ್ತೆ ತಾನೇ ನಿಮಗೆ ಡಿಫ್ರೆನ್ಸಸ್ ಏನೇ ಅಂತ ಹೇಳಿ, ಸರಿನಾ? ಓಕೆ, ಹಾಗಾದ್ರೆ ಪೇಪರ್ ಒನ್ನಲ್ಲಿ ಏನೆಲ್ಲ ಓದ್ಕೋಬೇಕಾಗತ್ತೆ? ಓಕೆ, ಮೊಟ್ಟ ಮೊದಲ ಯೂನಿಟ್ ಗೊತ್ತಾಯಿತು, ಪ್ರಚಲಿತ ವಿದ್ಯಮಾನಗಳು ಅಂತ ಕೊಟ್ಟಿದ್ರು ಅವರು. ನಾವು ಅದನ್ನು ಶಾರ್ಟ್ಕಟ್ ಆಗಿ ಬರೆದಿದ್ದೇವೆ ಇಂಗ್ಲೀಷಲ್ಲಿ ಸಿ ಎ ಕರೆಂಟ್ ಅಫೇರ್ಸ್ ಅಂತ ಹೇಳಿ. ಎಲ್ಲಿಂದ ತಗೋಬೇಕಾಗುತ್ತೆ, ಎಲ್ಲಿಂದ ಓದ್ಕೋಬೇಕಾಗುತ್ತೆ ಅಂತ ಹೇಳೋದಾದ್ರೆ, ಅಂದ್ರೆ ಯಾವ ತಿಂಗಳಿಂದ ತಗೋಬೇಕಾಗುತ್ತೆ ಅಂತ ಹೇಳೋದಾದ್ರೆ ಜೂನ್ಲಿಂದ ಹಿಡ್ಕೊಂಡು, ಯಾವ ಜೂನ್ ಸರ್ ಇದು? ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ನಿಂದ ಹಿಡ್ಕೊಂಡು ಅಪ್ ಟು ನಿಮ್ಮ ಎಕ್ಸಾಮ್ ಯಾವಾಗವರೆಗೆ ನಡೆಯುತ್ತಲ್ವ ಅಲ್ಲಿಯವರೆಗೆ ನೀವೇನು ಮಾಡ್ಕೋಬೇಕು, ಕರೆಂಟ್ ಅಫೇರ್ಸ್ನ ಓದ್ಕೋಬೇಕಾಗತ್ತೆ. ಕರೆಂಟ್ ಅಫೇರ್ಸಲ್ಲಿ ಇನ್ನೂ ಏನೇನು ಓದ್ಕೋಬೇಕು ಸರ್ ನಾವು ಅಂತ ಹೇಳೋದಾದ್ರೆ, ಕರೆಂಟ್ ಅಫೇರ್ಸಲ್ಲಿ ಯಾವ್ಯಾವ ಥರ ಓದ್ಕೋಬೇಕು ಅಂತ ಹೇಳೋದಾದ್ರೆ, ಲೋಕಲ್ ಲೆವೆಲ್ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅಂದರೆ ಸ್ಥಳೀಯ ಮಟ್ಟದ ಕರೆಂಟ್ ಅಫೇರ್ಸ್ಗಳು, ಸ್ಟೇಟ್ ಲೆವೆಲ್ ಕರೆಂಟ್ ಅಫೇರ್ಸ್ಗಳು, ಹಾಗೆ ನ್ಯಾಷನಲ್ ಲೆವೆಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್, ಈ ಥರ ಮಾಡ್ಕೊಂಡು ಓದ್ಕೋಬೇಕಾಗತ್ತೆ. ಪ್ರತಿ ತಿಂಗಳ ಈ ನಾಲ್ಕು ವಲಯಗಳಲ್ಲಿ ಏನೇನೆಲ್ಲ ಆಯಿತು.
ಸರಿನಾ ಸರ್? ಎಲ್ಲವೂ ಓದ್ಕೋಬೇಕಾ ಹಳೇದೆಲ್ಲ? ನೋಡಿ, ಎಲ್ಲ ಓದೋದಕ್ಕಿಂತ ತುಂಬ ಹೈಲೈಟೆಡ್, ತುಂಬಾನೇ ಸ್ಪೋರ್ಟ್ಸ್ ಆಗಿರ್ಬೋದು, ಈ ಸುದ್ದಿಯಲ್ಲಿದ್ದಂಥ ವ್ಯಕ್ತಿಗಳಾಗಿರ್ಬೋದು, ಪ್ರಶಸ್ತಿಗಳಾಗಿರ್ಬೋದು, ಅಂಥವನ್ನ ತುಂಬ ಫೋಕಸ್ ಮಾಡಿ ಕೇಳ್ತಾನೆ ಹಳೆಯ ಒಂದು ಈ ಕರೆಂಟ್ ಅಫೇರ್ಸ್ಗಳಲ್ಲಿ. ಇತ್ತೀಚಿನಂತರೂ ನಿಮ್ಗೆ ಗೊತ್ತಿರುತ್ತೆ, ಆಯಿತಾ? ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ತಾ ಇರ್ತೀರ. ಸೊ ಅಲ್ಲಿಂದ ನೀವು ರಿಸೋರ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ಸರ್ಕಾರದ ಪ್ರಮುಖ ವೆಬ್ಸೈಟ್ಗಳಿರ್ತವೆ, ಅಲ್ಲಿಂದ ನೀವು ಏನು ಮಾಡ್ಬೋದು, ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೋದು. ಏನೂ ಬೇಡ ಅಂತಂದರೆ ಈ ಪ್ರಜಾವಾಣಿ ಬರುತ್ತಲ್ವ, ಆಯಿತಾ? ಲೈಬ್ರರಿಯಲ್ಲಿ ಹಳೆಯ ಪ್ರಜಾವಾಣಿ ಪೇಪರ್ಸ್ಗಳಿರ್ತವೆ, ಅಥವಾ ಇಂಟರ್ನೆಟ್ಟಲ್ಲಿ ಪ್ರಜಾವಾಣಿ ಪೇಪರ್ಸ್ ಸಿಗುತ್ತೆ. ಅಲ್ಲಿಂದ ನೀವು ಅಟ್ಲೀಸ್ಟ್ ಒಂದು ಒಂದು ವರ್ಷದ ಕರೆಂಟ್ ಅಫೇರ್ಸ್ನ ನೀವು ಕಲೆಕ್ಟ್ ಮಾಡ್ಕೊಂಡು ಓದಿ, ಆಯಿತಾ? ಜೂನಿಂದ, ಹೋದ ವರ್ಷ ಜೂನಿಂದ ಹಿಡ್ಕೊಂಡು ನೋಡಿ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ವರೆಗೆ ಜಸ್ಟ್ ಮೇಲೆ ಮೇಲೆ ಓದ್ಕೊಳ್ಳಿ, ಅಂದರೆ ಏನೇನು ಇಂಪಾರ್ಟೆಂಟ್ ಅದಷ್ಟೇ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಇಲ್ಲಿಯವರೆಗೆ ಏನಿದಾವೆ ತುಂಬ ಡೀಪ್ ಲೆವೆಲಲ್ಲಿ ಓದ್ಕೋಬೇಕಾಗುತ್ತೆ. National level, international level, local level, ಪ್ರತಿಯೊಂದು ಸ್ಟೇಟ್ ಲೆವೆಲ್, ಸರಿನಾ? ಓಕೆ, ಸಾಧ್ಯ ಆದರೆ ಕರೆಂಟ್ ಅಫೇರ್ಸ್ಗಳ ಮೇಲೇನು ವಿಡಿಯೋಗಳನ್ನು ತರ್ತೇವೆ. ನೆಕ್ಸ್ಟು ಸೈನ್ಸ್ ನೋಡಿ, ಆಯಿತಾ? ಸೈನ್ಸ್ ಮತ್ತು ಸೋಷಲ್ ಓದ್ಕೋಬೇಕಾಗತ್ತೆ. ಸೈನ್ಸ್ ಮತ್ತು ಸೋಷಲ್ ಯಾಕೆ? ಈ ದಿನನಿತ್ಯದ ವಿದ್ಯಮಾನಗಳು ಅಂತೇನಿತ್ತಲ್ವ, ಆ ಒಂದು ಯೂನಿಟನ್ನು ಕವರ್ ಮಾಡೋದಕ್ಕೆ ಸೈನ್ಸಲ್ಲಿ ನೀವೇನನ್ನು ಓದ್ಕೋಬೇಕು, ಐದರಿಂದ ಹನ್ನೆರಡನೇ ತರಗತಿಯ, ಓಕೆ, ಸೈನ್ಸಿಗೆ ನೋಡಿ ಐದರಿಂದ ಹತ್ತನೇ ತರಗತಿಯ ಪುಸ್ತಕಗಳನ್ನು ಓದ್ಕೊಳ್ಳಿ. ಅದರಲ್ಲಿ ನಿಮಗೆ ಫಿಸಿಕ್ಸ್ ಕವರ್ ಆಗುತ್ತೆ, ಕೆಮಿಸ್ಟ್ರಿ ಕವರ್ ಆಗುತ್ತೆ, ಬಯಾಲಜಿ ಕವರ್ ಆಗುತ್ತೆ, ಸರಿನಾ? ಸಾಧ್ಯ ಆದರೆ ಲೈಫ್ ಸೈನ್ಸ್ ಸಹ ಕವರ್ ಆಗುತ್ತೆ. ಇವೆಲ್ಲವೂ ಐದರಿಂದ ಹತ್ತನೇ ತರಗತಿ ಪುಸ್ತಕಗಳಲ್ಲಿ ಓದ್ಕೋಬೇಕಾಗುತ್ತೆ. Sir N C R T ಓದ್ಕೋಬೇಕಾ, state book ಓದ್ಕೋಬೇಕಾ, ಯಾವುದಾದ್ರೂ ಓದ್ಕೊಳ್ಳಿ, ಆಯಿತಾ? ಸೆಂಟ್ರಲ್ ಸಿಲೆಬಸ್ ಸಿಗಲಿಲ್ಲ ಅಂದರೆ ನಮ್ಮ ಕರ್ನಾಟಕ ಸಿಲೆಬಸ್ದು ಬುಕ್ಸನ್ನು ಓದ್ಕೊಳ್ಳಿ. ಹಾಗೆಯೇ ಸೋಷಿಯಲ್ ಬುಕ್ಸ್ಗಳನ್ನು ಓದ್ಕೊಳ್ಳೇಬೇಕಾಗತ್ತೆ. ಇದರಲ್ಲಿ ನಿಮ್ಗೆ ಏನೇನು ಕವರ್ ಆಗುತ್ತೆ? ಇತಿಹಾಸ ಕವರ್ ಆಗುತ್ತೆ, ರಾಜ್ಯಶಾಸ್ತ್ರ ಅಥವಾ ಭಾರತ ಸಂವಿಧಾನ ಕವರ್ ಆಗುತ್ತೆ, ಭೂಗೋಳ ಜಿಯೋಗ್ರಫಿ ಕವರ್ ಆಗುತ್ತೆ, ಸರಿನಾ? ಅರ್ಥಶಾಸ್ತ್ರನೂ ಕವರ್ ಆಗುತ್ತೆ, ಸ್ವಲ್ಪ ಮಟ್ಟಿನ ಸಮಾಜಶಾಸ್ತ್ರ, ಈ ಥರ ಪ್ರತಿಯೊಂದಲ್ಲಿ ಕವರ್ ಆಗುತ್ತೆ ನೋಡಿ, ಎಲ್ಲಿ? ಸೋಷಿಯಲಲ್ಲಿ. ಹಾಗೆ ಎನ್ವೈರ್ನಮೆಂಟ್ ಸೈನ್ಸ್ನು ಕವರ್ ಆಗುತ್ತೆ ಐದನೇ ಕ್ಲಾಸಲ್ಲಿ, ಐದು ಆರಲ್ಲಿ, ಸರಿನಾ? ಸೊ ಹಾಗಾಗಿ ಐದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ಪುಸ್ತಕಗಳನ್ನು ಸೋಷಿಯಲ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಖಂಡಿತ ಓದಲೇಬೇಕು. ಓದಲಿಲ್ಲ ಅಂದರೆ ನಿಮ್ಮ ಅಪಾಯಿಂಟ್ಮೆಂಟ್ ಕಷ್ಟ ಸಾಧ್ಯ ಆಗುತ್ತೆ. ಓಕೆ, ಅದಾದ್ಮೇಲೆ ಏನು ಓದ್ಕೋಬೇಕು ಸರ್ ಅಂತ ಹೇಳೋದಾದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, I C ಅಂದ್ರೇನು? ಭಾರತ ಸಂವಿಧಾನ. ಸರ್ ಭಾರತ ಸಂವಿಧಾನಕ್ಕೆ ಬೆಸ್ಟ್ ಬುಕ್ ಯಾವುದು ಅಂತ ಹೇಳಿದ್ರೆ ಪಿ ಎಸ್ ಗಂಗಾಧರ ಅಂತ ಬರ್ತಾರೆ, ಅವರು ಬರೆದಿರುವಂಥ ಕನ್ನಡ ಪುಸ್ತಕ. ಅದು ನಿಮಗೆ ಇಂಗ್ಲೀಷಲ್ಲಿ ಬೇಕು ಅನ್ನೋದಾಗಿ ಅಂದರೆ ಬೇರೆ ಆ ಥರದ್ದು ಬೇಕು ಅಂದರೆ ಲಕ್ಷ್ಮೀಕಾಂತ್ ಅಂತ ಬರೆದಿದ್ದಾರೆ, ಅದನ್ನು ನೀವು ಓದ್ಕೋಬೋದು. ಸರ್ ಅದು ತುಂಬ ದೊಡ್ಡ ಬುಕ್ ಇದೆ, ಯಾವ ಥರ ಓದ್ಕೋಬೇಕು ಅಂತ ಹೇಳೋದಾದರೆ ಅದರಲ್ಲಿ ಮೇಜರ್ ಆರ್ಟಿಕಲ್ಸ್ಗಳನ್ನು ಅಥವಾ ಇತ್ತೀಚಿನ ಏನು ಕರೆಂಟ್ ಕರೆಂಟ್ ಅಫೇರ್ಸ್ಗಳಿಗೆ ಬೇಸ್ ಆಗಿರುವಂತಹ, ಈಗ for example uniform civil code ಅಂತ ಹೇಳ್ತಾರೆ, ಸರಿನಾ? ಈ ಒಂದು ಏಕರೂಪ ನಾಗರಿಕ ಸಂಹಿತೆ. ಸೊ ಅದ್ರ ಬಗ್ಗೆ ಸಂವಿಧಾನದಲ್ಲಿ ಯಾವ ಆರ್ಟಿಕಲ್ ಅಲ್ಲಿ ಎಲ್ಲಿ ಹೇಳುತ್ತೆ, ಆ ರೀತಿ ಪ್ರಶ್ನೆಗಳನ್ನ ಕೇಳ ಕೇಳ್ತಾನೆ. ಸೊ ಹಾಗಾಗಿ ಕರೆಂಟ್ ಅಫೇರ್ಸ್ ನೀವೇನು ಓದ್ತಿರಲ್ವಾ, ಸೊ ಅಲ್ಲಿ ನಿಮ್ಗೆ ಗೊತ್ತಾಗೋಗುತ್ತೆ, ಓಕೆ ಈ ಎಲ್ಲ ಕಾನ್ಸ್ಟಿಟ್ಯೂಷನ್ಗಳನ್ನ ಎಕ್ಸಾಮಲ್ಲಿ ಕೇಳ್ತಾನೆ ಅಂತ ಹೇಳಿ. ಸೊ ಆ ಥರ ನೀವು ಓದ್ಕೋಬೇಕಾಗತ್ತೆ. ಇನ್ನು ಉಳ್ದಂಗೆ ಈ ಒಂದು ಬೇಸಿಕ್ ರೈಟ್ ಆಗಿರ್ಬೋದು, ಮೂಲಭೂತ ಹಕ್ಕುಗಳ ಬಗ್ಗೆ, ಹಾಗೆ ಫೇಮಸ್ ಅಮೆಂಡ್ಮೆಂಟ್ಗಳು, ತಿದ್ದುಪಡಿಗಳ ಬಗ್ಗೆ, ಅವೆಲ್ಲದ್ರ ಬಗ್ಗೆ ನೀವು ಓದ್ಕೊಳ್ಳೇಬೇಕಾಗುತ್ತೆ. So P S Gangadhara book ಓದ್ಕೊಳ್ಳಿ. ಸೊ ಅದಾಗಲಿಲ್ಲ ಅಂತಂದರೆ ಐದರಿಂದ ಹನ್ನೆರಡನೇ ಕ್ಲಾಸ್ ಬುಕ್ಸಲ್ಲಿ ನೀವೇನು ಓದ್ತಾ ಇರ್ತೀರಲ್ವಾ, ಈ ಪೌರ ನೀತಿ ಅಥವಾ ರಾಜ್ಯಶಾಸ್ತ್ರ, ಅದೇ ನಿಮಗೆ ಹೆಲ್ಪ್ ಆಗುತ್ತೆ. ಬಟ್ ಇನ್ನೂ ಅಡ್ವಾನ್ಸ್ ಲೆವೆಲಲ್ಲಿ ನೀವು ಓದ್ಕೋಬೇಕಾಗುತ್ತೆ. ಬೇಕಿದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ಒಂದು ಸಪ್ರೇಟ್ ವಿಡಿಯೋವನ್ನು, ಡೆಡಿಕೇಟೆಡ್ ವಿಡಿಯೋವನ್ನು ಮಾಡ್ತೇವೆ, ನೋಡ್ತಾ ಇರಿ. ಹಾಗೆಯೇ ಹಿಸ್ಟ್ರಿಯನ್ನು ಓದ್ಕೋಬೇಕಾಗತ್ತೆ. ಹಿಸ್ಟ್ರಿಯಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಕರ್ನಾಟಕ ಮತ್ತು ಇಂಡಿಯಾನ ಫೋಕಸ್ ಮಾಡಿ ಕೇಳ್ತೀನಿ ಅಂತ ಹೇಳಿದ್ದಾರೆ ಅವರು. ಸೊ ಐದರಿಂದ ಹನ್ನೆರಡನೇ ಕ್ಲಾಸ್ ಬುಕ್ಸನ್ನು ಕಂಪಲ್ಸರಿ ಹಿಸ್ಟ್ರಿ ನೀಟಾಗಿ ಕವರ್ ಮಾಡ್ಕೊಂಡು ಹೋಗಿ, ಸರಿನಾ? ಓಕೆ ಆಸ್ಪಿರೆಂಟ್ಸ್. ಹಾಗೆಯೇ ಜಿಯೋಗ್ರಫಿ ನೋಡಿ, ಜಿಯೋಗ್ರಫಿ ಓದ್ಕೋಬೇಕಾಗತ್ತೆ. ಒನ್ಸ್ ಅಗೇನ್ ಐದರಿಂದ ಹನ್ನೆರಡನೇ ಕ್ಲಾಸ್ ಬುಕ್ಸ್ಗಳನ್ನು ಅಲ್ಲಿ ಓದ್ಕೊಳ್ಳುವಾಗ ಕರ್ನಾಟಕ ಮತ್ತು ಇಂಡಿಯಾದ ಬಗ್ಗೆ ಓದ್ಕೊಳ್ಳೇಬೇಕಾಗುತ್ತೆ, ಸರಿನಾ? ಓಕೆ, ಯಾವುದನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಈ ಒಂದು ರಾಜಸ್ಥಾನಲ್ಲಿ ಯಾವುದೋ ಒಂದು ಇಂಪಾರ್ಟೆಂಟ್ ಘಟನೆ ನಡೆದಿರುತ್ತೆ ಜಿಯೋಗ್ರಫಿ ಬಗ್ಗೆ, ಸೊ ಅದನ್ನು ನೀವು ಕವರ್ ಮಾಡ್ಕೋಬೇಕಾಗತ್ತೆ. ಇತ್ತೀಚಿನ ನೋಡಿ, ಪ್ರತಿಯೊಂದು ಯೂನಿಟ್ ಮುಂದೆ ನಾವು ಸಿ ಎ ಅಂತ ಬರ್ದಿದ್ದೇವೆ. ಸಿ ಎ ಅಂದ್ರೇನು? Current affairs. So ಜಿಯೋಗ್ರಫಿಯಲ್ಲೇನು ಕರೆಂಟ್ ಅಫೇರ್ಸ್ ಬರುತ್ತಾ ಸರ್? ಹೌದು. ಎಕ್ಸಾಂಪಲ್ ಹೇಳೋದಾದ್ರೆ ಈಗ ಜಿ ಐ ಟ್ಯಾಗ್ಗಳನ್ನು ಕೊಡ್ತಾನೆ. ಹಾಗೆಯೇ ಈ ಒಂದು ಪರಿಸರಕ್ಕೆ ಸಂಬಂಧಪಟ್ಟ ಯಾವುದೋ ಒಂದು ಘಟನೆ ನಡೆದಿರುತ್ತೆ ಅಥವಾ ಸಮ್ಮೇಳನ ನಡೆದಿರುತ್ತೆ, ಸೊ ಅದ್ರ ಬಗ್ಗೆ ಎಲ್ಲ ಓದ್ಕೋಬೇಕಾಗತ್ತೆ ಈ ಜಿಯೋಗ್ರಫಿಯಲ್ಲಿ. ಈ ಬುಕ್ಸ್ಗಳನ್ನು ಓದೋದ್ರ ಜೊತೆಗೆ ರೀಸೆಂಟ್ ಡೆವಲಪ್ಮೆಂಟ್ ಅನ್ನು ಓದ್ಕೋಬೇಕಾಗತ್ತೆ, ಸರಿನಾ? ಸಾಧ್ಯ ಆಯ್ತದೆ ಅದ್ರ ಮೇಲೆ ಡೆಡಿಕೇಟೆಡ್ ವಿಡಿಯೋಗಳು ಬರ್ತವೆ. ನೆಕ್ಸ್ಟ್ ನೋಡೋಣ ಸ್ಟೇಟ್ ಮತ್ತೆ ಲೋಕಲ್ ಲೆವೆಲ್ ಅಡ್ಮಿನಿಸ್ಟ್ರೇಷನ್ಸ್. ಇದರಲ್ಲಿ ಏನೇನು ಓದ್ಕೋಬೇಕು ಸರ್? ಆಯ್ತಾ, ರಾಜ್ಯ ಮತ್ತು ಈ ಸರ್ ಪ್ರಾದೇಶಿಕ ಆಡಳಿತ ಅಂತ ಕೇಳಿದ್ದಾರೆ ಅವರು. ಸೊ ಅದರಲ್ಲಿ ನಮ್ಮ ಸ್ಟೇಟ್ನ ಸರ್ವೆ ಅಂತ ಮಾಡ್ತಾರೆ. ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಏನು ಮಾಡುತ್ತೆ, ಸರ್ವೆಗಳನ್ನು ನಡೆಸುತ್ತೆ. ಆ ಸರ್ವೆದು ಒಂದು ಕಾಪಿ ಏನಿದೆ, ಪಿ ಡಿ ಎಫ್ ಕಾಪಿ ನಮ್ಮ ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ದೇವೆ, ಅದನ್ನು ಓದ್ಕೊಳ್ಳೇಬೇಕಾಗುತ್ತೆ. ಜೊತೆಗೆ ಬಜೆಟ್, ಆಯ್ತಾ, ನಮ್ಮ ಸಿದ್ದರಾಮಯ್ಯ ಅವರು ಏನು ಸಿ ಎಂ ಅವರು ಅದನ್ನು ಬಜೆಟನ್ನು ಮಂಡಿಸಿದ್ರು, ಅದನ್ನು ನೀವು ಓದ್ಕೋಬೇಕಾಗತ್ತೆ. ಏನೆಲ್ಲ ಯೋಜನೆಗಳಿದ್ದಾವೆ, ಏನೆಲ್ಲ ಸರ್ಕಾರದ ಕಡೆಯಿಂದ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಕಾಂಟ್ರಿಬ್ಯೂಷನ್ ಹೋಗಿದೆ, ಹೊಸ ಹೊಸ ಪ್ರೋಗ್ರಾಮ್ಗಳು ಯಾವ್ಯಾವ ಲಾಂಚ್ ಆಗಿದ್ದಾವೆ, ಅವೆಲ್ಲ ನಿಮಗೆ ಗೊತ್ತಾಗಬೇಕಾಗುತ್ತೆ. ಇವೆಲ್ಲವೂ ಕವರ್ ಆಗೋದಲ್ಲಿ ಅಡ್ಮಿನಿಸ್ಟ್ರೇಷನ್ಗೆ ಹೆಲ್ಪ್ ಆಗುತ್ತೆ. ಹಾಗೆಯೇ ರೂರಲ್ ಡೆವಲಪ್ಮೆಂಟ್ ಮತ್ತು panchayat Raj, once again economic ಸರ್ವೆಯನ್ನು ಓದ್ಕೋಬೇಕಾಗತ್ತೆ. ಎಕನಾಮಿಕ್ ಸರ್ವೆದು ಪಿ ಡಿ ಎಫ್ ಸಹ ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೇವೆ, ಓದ್ಕೊಳ್ಳಿ. ಹಾಗೆ ಬಜೆಟ್ನ ಚೆನ್ನಾಗಿ ಓದ್ಕೊಳ್ಳಿ. ಬಹಳ ಇಂಪಾರ್ಟೆಂಟ್ ಆಗಿ ಗ್ರಾಮೀಣ ಪ್ರದೇಶಕ್ಕೆ ಏನೇನು ಸರ್ಕಾರ ಕ್ರಮ ಕಾರ್ಯಕ್ರಮಗಳನ್ನು ಲಾಂಚ್ ಮಾಡಿದೆ, ಎಷ್ಟು ಬಜೆಟನ್ನು ಇಟ್ಟಿದೆ, ಮುಂದಿನ ಎಲ್ಲ ವಿಷನ್ಸ್ಗಳು ಏನೇನು, ಅವೆಲ್ಲವೂ ಇಲ್ಲಿ ಕೇಳಲಾಗುತ್ತೆ. ಹಾಗೆ ನಾವು ಆಲ್ರೆಡಿ ಹೇಳಿದಾಗೆ various programmes of the state and central government depend upon the ಈ ಒಂದು ರೂರಲ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಗೆ. ಹಾಗೆಯೇ ಕೊನೆಯ ಚಾಪ್ಟರ್ ಈ ಒಂದು ಎನ್ವೈರ್ನಮೆಂಟ್ಗೆ ಸಂಬಂಧಪಟ್ಟಂಗೆ ಕರ್ನಾಟಕದ ಎನ್ವೈರ್ನಮೆಂಟ್ ಇಶ್ಯೂಸ್ ಯಾವ್ಯಾವ ಇದಾವೆ, ಹಾಗೆ ಡೆವಲಪ್ಮೆಂಟಲ್ ಇಶ್ಯೂ, ಸರಿನಾ, ನಮ್ಮ ಭಾರತಕ್ಕಾಗಿರ್ಬೋದು ಕರ್ನಾಟಕಕ್ಕಾಗಿರ್ಬೋದು ಅಭಿವೃದ್ಧಿಗೆ ಏನೇನು ಸವಾಲುಗಳಿದಾವೆ, ಅದು ಎನ್ವೈರ್ನಮೆಂಟಲ್ ಇಶ್ಯೂ ಆಗಿರ್ಬೋದು, ಸ್ವ ಸಾಮಾಜಿಕ ಇಶ್ಯೂಸ್ಗಳಾಗಿರ್ಬೋದು, ಅವೆಲ್ಲ ಓದ್ಕೋಬೇಕಾಗುತ್ತೆ. ಸರ್ ಸರ್ ಇವೆಲ್ಲ ನಮ್ಗೆ ಎಲ್ಲಿ ಸಿಗುತ್ತೆ ಅಂತ ಹೇಳೋದಾದ್ರೆ ನಾವು ಆಲ್ರೆಡಿ ಹೇಳಿದ್ದೇವೆ ನೋಡಿ, ಇ ವಿ ಎಸ್ ಆಗಿರ್ಬೋದು, ಈ ಇಶ್ಯೂಸ್ಗಳಾಗಿರ್ಬೋದು, ನಿಮಗೆ ಕರೆಂಟ್ ಅಫೇರ್ಸಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ, ಸರಿನಾ? ಕರೆಂಟ್ ಅಫೇರ್ಸ್ನ ನೀವು ಯಾವ ಒಂದು ಯೂಟ್ಯೂಬ್ ಚಾನಲಿಂದನೂ ನೋಡ್ಕೊಳ್ಳಿ, ಅಥವಾ ಬೇರೆ ಬೇರೆ ವೆಬ್ಸೈಟ್ಸ್ಗಳಿದ್ದಾವೆ, ಸರಿನಾ? ಅದನ್ನು ಮುಂದೆ ದಿನಗಳಲ್ಲಿ ಹೇಳ್ತಾ ಹೋಗ್ತೇವೆ. ಅಲ್ಲೆಲ್ಲ ಒಂದು ಕಲೆಕ್ಟ್ ಮಾಡ್ಕೊಂಡು ಓದ್ತಾ ಹೋಗಿ. ನಿಮ್ಗೆ ಯಾವುದೂ ಸಿಗ್ಲಿಲ್ವಾ, ಅಟ್ಲೀಸ್ಟ್ ಪ್ರಜಾವಾಣಿಯನ್ನು ಒಂದು ಹೋದ ವರ್ಷ ಅಕ್ಟೋಬರ್ದು ಹಿಡ್ಕೊಂಡು ಈ ಒಂದು ಇದ್ರವರೆಗೆ, ಯಾವುದು ಈ ಇವತ್ತಿನವರೆಗೆ ನೀವು ಪ್ರತಿದಿನ ಓದ್ತಾ ಹೋಗ್ಬೇಕಾಗತ್ತೆ. ಅದರಲ್ಲಿ ಎಲ್ಲ ಕೊಟ್ಟಿರ್ತಾನೆ ಸರ್. ನಿಮಗೆ ಒಂದು ನಾಲ್ಕೈದು ಪೇಪರ್ ಓದ್ತಾ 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 ಗೊತ್ತಾಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಈ ಪೊಲಿಟಿಕಲ್ ನ್ಯೂಸ್ ಎಲ್ಲ ಸ್ಕಿಪ್ ಮಾಡಿಬಿಡಿ, just environment related, economic related ನಿಮ್ಮ ಕೆಲಸಕ್ಕೆ ಬೇಕಾಗಿರುವಂಥ ಮಾಹಿತಿಯನ್ನು ಅಲ್ಲಿ ಕೊಟ್ಟಿರ್ತ ನಿಮ್ಗೆ ಗೊತ್ತಾಗುತ್ತೆ. ಅದನ್ನು ನೀವು ಓದ್ತಾ ಹೋಗಿ ಆಸ್ಪಿರೆಂಟ್ಸ್. ಸೊ ಇಷ್ಟು ಓದ್ಕೋಬೇಕಾಗತ್ತೆ ಪೇಪರ್ ಟೂದಲ್ಲಿ, ಸರಿನಾ? ನೋಡಿ ಪೇಪರ್ ಟೂದಲ್ಲಿ ಸಾರಿ ಪೇಪರ್ ಒನ್ನಲ್ಲಿ ಪೇಪರ್ ಒನ್ನಲ್ಲಿ ನೋಡಿ ಇಷ್ಟು ಯೂನಿಟ್ಗಳು ಇದಾವೆ, ಸರಿನಾ? ಓಕೆ, ಸೊ ಪೇಪರ್ ಟೂ ಅಂತ ಗೊತ್ತಾಯಿತು, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಸಾಮಾನ್ಯ ಜ್ಞಾನ. ನೆಕ್ಸ್ಟ್ ಕ್ಲಾಸಸ್ಗಳಲ್ಲಿ ಪ್ರತಿಯೊಂದು ಯೂನಿಟ್ಗಳ ಮೇಲೆ ಯಾವ ಥರ ಇನ್ನೂ ಡೀಪಾಗಿ ನೀವು ಅಧ್ಯಯನವನ್ನು ಮಾಡಬೇಕಾಗತ್ತೆ, ಏನೆಲ್ಲ ಇಂಪಾರ್ಟೆಂಟ್, ಯಾವುದು ಈ G K pay G K ಪೇಪರ್ಗೆ ಸಂಬಂಧಪಟ್ಟಂಗೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೇವೆ. I hope ನಿಮಗೆ ಇಡೀ ಸಿಲೆಬಸ್ನ ಒಂದು ಅಟ್ಲೀಸ್ಟ್ ಪರಿಚಯ ಆಗಿದೆ, ಏನೇನು ಓದ್ಕೋಬೇಕು, ಏನೇನು ಮಾಡಬೇಕು ಈ ಒಂದು ಮೂರರಿಂದ ನಾಲ್ಕು ತಿಂಗಳ ಟೈಮಲ್ಲಿ ಅಂತೇಳಿ. ಸೊ ಎಕ್ಸಾಮ್ ಯಾವಾಗಿರುತ್ತೆ ಅಂತ ಹೇಳೋದಾದ್ರೆ ಜೂನ್ ಅಥವಾ ಜುಲೈಯಲ್ಲಿ ಇರುತ್ತೆ ನೋಡಿ. ಜೂನ್ ಮೊದಲ ವಾರದಲ್ಲಿ ಮಿಸ್ ಆಯಿತು ಅಂತಂದ್ರೆ ಜುಲೈಯಲ್ಲಿ ಹೋಗುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾಕಾಗಲ್ಲ ಅನ್ನೋದು ನಿಮಗೂ ಗೊತ್ತಿರುತ್ತೆ, ಲೋಕಸಭಾ ಎಲೆಕ್ಷನ್ಸ್ಗಳು ಇರೋದ್ರಿಂದ, ಸರಿನಾ? ಲೋಕಸಭಾ ಎಲೆಕ್ಷನ್ಸ್ಗಳು ಇದಾವೆ. ಸೊ ಎಲೆಕ್ಷನ್ಸ್ ಎಲ್ಲ ಇರೋದ್ರಿಂದ ಅಧಿಕಾರಿಗಳೆಲ್ಲ ಬ್ಯುಸಿ ಇರ್ತಾರೆ, ಶಾಲಾ ಕಾಲೇಜುಗಳು ಬ್ಯುಸಿ ಇರ್ತವೆ, ಆ್ಯಂಡ್ ಮಾಡೋದಕ್ಕೂ ಆಗಲ್ಲ, ಸರಿನಾ? ನಿಮ್ಮ ಎಕ್ಸಾಮ್ಸ್ಗಳು ಏನಿದ್ರು ನೇಮಕಾತಿ ಪರೀಕ್ಷೆ ಜೂನ್ ಅಥವಾ ಜುಲೈಯಲ್ಲಿ ಇರುತ್ತೆ. ನಿಮಗೆ ಮಾರ್ಚ್, ಏಪ್ರಿಲ್, ಮೇ ಮೂರು ತಿಂಗಳ ಟೈಮ್ ಸಿಗುತ್ತೆ. ಈ ಮೂರು ತಿಂಗಳಲ್ಲಿ ಚೆನ್ನಾಗಿ ಅಧ್ಯಯನ ಮಾಡಲೇಬೇಕಾಗತ್ತೆ. ಡೆಡಿಕೇಟೆಡ್ ಅಧ್ಯಯನವನ್ನು ಮಾಡಿ. ನೀವು ಕೆಲಸವನ್ನು ಪಾಪ ಮಾಡ್ತಾ ಮಾಡ್ತಾ ಓದ್ತಾ ಇದ್ರು ಓಕೆ. ಸೊ ಗೊತ್ತಾಗಿದೆ ಎಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬೇಕು, ಎಲ್ಲಿ ಸ್ಮಾರ್ಟಾಗಿ ವರ್ಕ್ ಮಾಡಬೇಕು, ಎಲ್ಲವನ್ನು ಹೇಳಿಕೊಟ್ಟಿದ್ದೇವೆ. ಸೊ ಇದ್ರ ಥರ ನೀವು ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಖಂಡಿತವಾಗಿಯೂ ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗೆ, ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂಗೆ, ಸಾಧ್ಯ ಆದರೆ ಈ ಮೇಲಿನ ಎಲ್ಲ ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ವಿಡಿಯೋಸ್ಗಳನ್ನು ತರ್ತಾ ಇರ್ತೇವೆ. I wish you all the best. Thank you for listening. God bless you all.